ಉತ್ತರ ಕರ್ನಾಟಕದ ಹೆಮ್ಮೆಯ ರೈತ ಧ್ವನಿ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಸಾಮಾಜಿಕ ಜಾಲತಾಣಗಳ ಪ್ರಭಾವ ಹೆಚ್ಚಾಗುತ್ತಿರುವ ಈ ಕಾಲದಲ್ಲಿ ಸುಳ್ಳು ಸುದ್ದಿಗಳು ಹರಿದಾಡುತ್ತಿದ್ದು, ಪ್ರಬುದ್ಧತೆಯಿಂದ ಸುದ್ದಿ ಪ್ರಸಾರ ಮಾಡುತ್ತಾ ಬಂದಿರುವ ಪತ್ರಿಕೆಗಳ ಮಹತ್ವ ಹೆಚ್ಚಾಗುತ್ತಿರುವುದರ ಜೊತೆಗೆ ಮತ್ತಷ್ಟು ಜವಾಬ್ದಾರಿ ಹೆಚ್ಚಾಗುತ್ತಿದೆ ಎಂದು ತಹಶೀಲ್ದಾರ್ ಸಂತೋಷ್ ಹಿರೇಮಠ ಹೇಳಿದರು. ತಾಲೂಕಿನ ಗೊಟಗೋಡಿಯಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶಿಗ್ಗಾಂವಿ ತಾಲೂಕಾ ಘಟಕದಿಂದ ಆಯೋಜಿಸಲಾಗಿದ್ದ ಪತ್ರಿಕಾ ದಿನಾಚರಣೆಯಲ್ಲಿ ಮಾತನಾಡಿದ ಅವರು, ಈ ಕಾರ್ಯಕ್ರಮದ ಮೂಲಕ ತಾಲೂಕಿನ ಪತ್ರಕರ್ತ ಸ್ನೇಹಿತರು ಸಾಮಾಜಿಕವಾಗಿ ಉತ್ತಮ ಸೇವೆ ನೀಡಿದವರನ್ನು ಗುರುತಿಸಿ ಸನ್ಮಾನ ಮಾಡುತ್ತಿದ್ದು ಮಾದರಿಯಾಗಿದೆ ಎಂದು ಹೇಳಿದರು. ಡಿವೈಎಸ್ಪಿ ಮಂಜುನಾಥ್ ಜಿ ಮಾತನಾಡಿ, ನಾನು ಪತ್ರಿಕೆಗಳಿಗೆ ಧನ್ಯವಾದ ಹೇಳಲು ಇದು ಉತ್ತಮ ವೇದಿಕೆಯಾಗಿದ್ದು, ನನ್ನ ಓದಿನ ಸಮಯದಲ್ಲಿ ಶೇಕಡ ಎಂಬತ್ತರಷ್ಟು ಜ್ಞಾನವನ್ನು ಪತ್ರಿಕೆಗಳಿಂದಲೇ ಪಡೆದು ಉತ್ತಮ ಸ್ಥಾನಕ್ಕೇರಲು ಸಾಧ್ಯವಾಯಿತು. ಸ್ಪರ್ಧಾತ್ಮಕ ಯುಗದಲ್ಲಿ ಪತ್ರಿಕೆಗಳು ಸಮಗ್ರ ಜ್ಞಾನದ ಭಂಡಾರವಾಗಿದ್ದು, ಪತ್ರಿಕೆಗಳನ್ನು ಓದುವುದನ್ನು ಹವ್ಯಾಸ ಮಾಡಿಕೊಳ್ಳಬೇಕು. ಪೊಲೀಸ್ ಇಲಾಖೆ ಮತ್ತು ಪತ್ರಿಕಾ ರಂಗದ ಮಧ್ಯೆ ಸಾಕಷ್ಟು ಬಾರಿ ಜುಗುಲ್ಬಂದಿಗಳು ನಡೆಯುತ್ತಿದ್ದರೂ ಯಾವುದೇ ಭಿನ್ನಾಭಿಪ್ರಾಯವಿಲ್ಲದೆ ಸಮಾಜದ ಒಳಿತಿಗಾಗಿ ಸೇವೆ ಮಾಡುತ್ತಿದ್ದೇವೆ. ಪತ್ರಿಕೆಗಳು ಸದಾ ನಮ್ಮ ಅಂಕು ಡೊಂಕುಗಳನ್ನು ತಿದ್ದಲು ಪ್ರಯತ್ನಿಸುತ್ತಿರುತ್ತವೆ. ತಾಲೂಕಿನ ಪತ್ರಕರ್ತರ ಟೀಕೆ, ಸಲಹೆ, ಸೂಚನೆಗಳನ್ನು ಧನಾತ್ಮಕವಾಗಿ ತೆಗೆದುಕೊಳ್ಳುತ್ತೇವೆ ಎಂದರು. ಪತ್ರಕರ್ತರು ನ್ಯೂನತೆಗಳನ್ನು ಹುಡುಕುವ ಮೂಲಕ ಸಮಾಜಕ್ಕೆ ಮುಟ್ಟಬೇಕಾಗಿರುವುದನ್ನು ಸರಿಯಾದ ಸಮಯದಲ್ಲಿ ಮುಟ್ಟಿಸುವ ಪ್ರಯತ್ನ ಮಾಡುತ್ತಿರುತ್ತಾರೆ. ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಪತ್ರಕರ್ತರ ಭಯ ಇರುವುದರಿಂದ ಸರಿಯಾದ ಕೆಲಸ ಮಾಡುತ್ತಿರುತ್ತಾರೆ. ತಾಲೂಕಿನ ಜನತೆ ಮಾಡಿರುವ ಸೇವೆಯನ್ನ ಪರಿಗಣಿಸಿ ಪತ್ರಕರ್ತರು ನಮಗೆ ಸನ್ಮಾನ ಮಾಡುತ್ತಿರುವುದು ಸಂತೋಷದ ವಿಷಯವಾಗಿದೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಶಿಗ್ಗಾಂವಿ ತಾಲೂಕಾ ಘಟಕದ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವ ಪುರಸ್ಕೃತ ವೇದಾರಾಣಿ ದಾಸ್ನೂರ್, ನಿವೃತ್ತ ಮುಖ್ಯ ವೈದ್ಯಾಧಿಕಾರಿ ಡಾಕ್ಟರ್ ಹನುಮಂತಪ್ಪ ಪಿಎಚ್, ಶ್ರೇಷ್ಠ ವೈದ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಮಹೇಶ್ ಜಗದವರ್, ಶ್ರೇಷ್ಠ ವೈದ್ಯ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ರಾಜೇಶ್ವರಿ ಚನ್ಗೌಡ್ರವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಶಿಗ್ಗಾಂವಿ ವಿರಕ್ತ ನಿವೃತ್ತ ಬಸವ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ತಾಲೂಕಾ ಅಧ್ಯಕ್ಷ ಪರಮೇಶ್ ಲಮಾನಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಿಂಗಪ್ಪ ಚಾವಡಿ, ಜಿಲ್ಲಾ ಅಧ್ಯಕ್ಷ ನಾಗರಾಜ್ ಕುರ್ವೆತ್ತರ್, ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಪಿಎಂ ಸತ್ಯಪ್ಪನವರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೀರೇಶ್ ಮಡ್ಡೂರ್, ಜಿಲ್ಲಾ ಉಪಾಧ್ಯಕ್ಷ ಬಿಎಸ್ ಹಿರೇಮಠ್, ಪ್ರೊಫೆಸರ್ ಶಶಿಕಾಂತ್ ರಾಥೋಡ್, ಶರೀಫ್ ಮಾಕಪ್ಪನವರ್, ಸವಣೂರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಆನಂದ್ ಮತ್ತಿಗಟ್ಟಿ ಮತ್ತು ಸದಸ್ಯರು, ಶಿಗ್ಗಾಂವ್ ಕರ್ನಾಟಕ ಕಾರ್ಯನಿರತ ಕಾರ್ಯನಿರತ ಪತ್ರಕರ್ತರ ಸಂಘದ ಸದಸ್ಯರು, ಬಸವರಾಜ್ ಶಿಗ್ಗಾಂವಿ ಕಲಾ ತಂಡ, ಕನ್ನಡ ಪರ ರೈತಪರ ಹೋರಾಟಗಾರರು, ಸಾಮಾಜಿಕ ಕಾರ್ಯಕರ್ತರು, ಕಸಪಾ ಸದಸ್ಯರು ಇತರರಿದ್ದರು.
ರಚನೆ ಆದಾಗ ಕೇವಲ ಎರಡೇ ಎರಡು ಜನ ನಾವು ಪತ್ರಕರ್ತರಿದ್ವಿ. ಒಂದು ಇವತ್ತು ನಮ್ಮನ್ನ ಅಗಲಿದಂತ ವಿನಯ್ ಬೆಳಿಕೊಪ್ಪಿಯವರು, ಎರಡನೇದು ನಾನು.
ನಂತರ ತದನಂತರ ಈ ಇಪ್ಪತ್ತು ವರ್ಷ ನಂತರ ಈ ಇಪ್ಪ ಈ ಮುಂದಿನ ದಿನಗಳಲ್ಲಿ ಈಗ ನಾವು ಇಪ್ಪತ್ತ್ ಮೂರು ಜನ ಇಪ್ಪತ್ನಾಲ್ಕು ಜನ ಪತ್ರಕರ್ತರಾಗಿದ್ದೀವಿ. ಅದ್ರ ಜೊತೆ ಜೊತೆಗೆ ಪತ್ರಿಕೆಗಳ ಸಂಖ್ಯೆಯೂ ಜಾಸ್ತಿ ಆಗಿದೆ, ವಿತರಕರ ಸಂಖ್ಯೆಯೂ ಜಾಸ್ತಿ ಆಗಿದೆ, ಓದುಗರ ಸಂಖ್ಯೆಯೂ ಜಾಸ್ತಿ ಆಗಿದೆ. ಇವತ್ತಿನ ದಿವಸ ಈ ಪತ್ರಕರ್ತರ ಸಂಘ ಅಂದ್ರೆ ಯಾವುದೇ ರೀತಿಯಿಂದ ಯಾವುದೇ ಸರ್ಕಾರ ಮತ್ತೊಂದು ಮುಗಿದೊಂದರಿಂದ ಅನುದಾನ ಇಲ್ಲದಂತ ಸಂಘ. ಈ ಸಂಘಕ್ಕೆ ನಾವೇ ಅನುದಾನ. ಆ, ಸಮಾಜದಲ್ಲಿ ಸಮಾಜದ ಸಮಾಜದಲ್ಲಿ ಒಂದು ಸೇವಾ ಮನೋಭಾವದಿಂದ ಸೇವೆ ಸಲ್ಲಿಸುವಂತ ನಾವೆಲ್ಲ ಪತ್ರಕರ್ತರು. ಹೀಗಾಗಿ ಈ ಸಂದರ್ಭದಲ್ಲಿ ಈ ಸಂಘ ಸಂಘಟನೆಗೆ ಪ್ರಪ್ರಥಮ ಬಾರಿಗೆ ನಾವು ಕೆಲವರನ್ನ ಸ್ಮರಿಸಲೇಬೇಕಾಗತ್ತೆ. ಇಲ್ಲಿ ಸಂಘಟನೆಗೆ ಸಹಕಾರ ಕೊಟ್ಟಂತ, ಪ್ರೋತ್ಸಾಹ ನೀಡಿದಂತ ಅವರನ್ನ ನಾವು ಇಲ್ಲಿ ಸ್ಮರಿಸಲೇಬೇಕಾಗಿದೆ. ಈ ಒಂದು ವಿಶೇಷವಾಗಿ ಈ ಪತ್ರಿಕಾ ದಿನಾಚರಣೆ ನೆಪವಾಗಿ ಇಟ್ಕೊಂಡು.
ಸಸಿಗೆ ನೀರೆರೆಯುವುದರ ಮೂಲಕ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮವನ್ನ, ವೇದಿಕೆ ಕಾರ್ಯಕ್ರಮವನ್ನ ಗಣ್ಯರಲ್ಲೂ ವಿಶೇಷವಾಗಿ ಶ್ರೀಮತಿ ವೇದಾ ದಾಸನೂರ್ ಮೇಡಮ್ ಅವರು ಉದ್ಘಾಟಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟೋಣ. ಈ ಉದ್ಘಾಟನಾ ಸಮಾರಂಭ ಮುಗಿದ ತಕ್ಷಣ ಎಲ್ಲ ಅತಿಥಿಗಳಲ್ಲಿ ಒಂದು ವಿನಂತಿ, ಪತ್ರಕರ್ತರಾಗಿ ಸೇವೆ ಸಲ್ಲಿಸಿ ಇಹಲೋಕವನ್ನ ತ್ಯಜಿಸಿದಂತ ಪತ್ರಕರ್ತರಿಗೆ ಪುಷ್ಪ ನಮನವನ್ನ
ವಿನಯ್ ಹುಳ್ಳಿಕೊಪ್ಪೆಯವರು, ಅದೇ ತರನಾಗಿ ದಿವಂಗತ ಮಹೇಶ್ ಹೆಸರೂರವರು, ಅದೇ ತರನಾಗಿ ದಿವಂಗತ ಗಣೇಶ್ ಬಿಗೇಳವರು, ಅವರ ಆತ್ಮಕ್ಕೆ ಶಾಂತಿ ದಯಪಾಲಿಸಲಿ ಅಂತಂದು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ.
ಪುಷ್ಪ ನಮನವನ್ನ ಎಲ್ಲ ಗಣ್ಯರು.